ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ kaddaya kannada related question and ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೆ. ಆ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿ ಆಗಿದೆ ಅನ್ಕೋತೀನಿ. ಯಾಕೆಂದರೆ ಮುಂಬರುವ ಟ್ವೆ ಇದೇ ಟ್ವೆಂಟಿ ನೈನ್ತ್ಗೆ kaddaya kannada related exams ಇದೆ. ಆ ಒಂದು exams ಗೆ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಬನ್ನಿ ಕಂಟಿನ್ಯೂ ಆಗಿ ಈ ಒಂದು ಕ್ವಶನ್ paper ನ ಅನಾಲಿಸಿಸ್ ಮಾಡೋಣ. ಈ ಒಂದು ಕ್ವಶನ್ paper ನ ನೀವು ಅನಾಲಿಸಿಸ್ ಮಾಡಿ ಅಂದರೆ ಓದ್ಕೊಂಡು ಹೋದರೆ ಅಲ್ಲಿ ತುಂಬಾ ಈಸಿ ಆಗುತ್ತೆ, exam ನ ಈಸಿಯಾಗಿ ಫೇಸ್ ಮಾಡ್ಬೋದು ಅಂತ ಕೇಳ್ಕೊತೀನಿ. ಯಾಕೆಂದರೆ ತುಂಬಾ ಒಂದು ಕ್ವಶನ್ಗಳು ಪ್ರೀವಿಯಸ್ ಇಯರಲ್ಲಿ ಏನೇ ಒಂದು ಕ್ವಶನ್ ಕೊಟ್ಟಿದ್ರು ಅದೆಲ್ಲ ನೆಕ್ಸ್ಟು ರಿಪೀಟ್ ಆಗೋ ಚಾನ್ಸಸ್ ಇದೆ. ಸೊ ನಿಮಗೆ ಯಾವ ರೀತಿ ಬರುತ್ತೆ ಅಂತ ಒಂದು ಐಡಿಯಾ ಬರುತ್ತೆ. ನೋಡಿ ಇಲ್ಲಿ ಕೋಲಾಮಿ ಇದು ಯಾವ ಭಾಷಾ ವರ್ಗಕ್ಕೆ ಸೇರುತ್ತದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ನೋಡಿ ಈ ಥರ ಎಲ್ಲ ಕ್ವಶನ್ ಬರುತ್ತೆ, ಸೊ ನೋಡ್ಕೋಬೇಕು. ಕೋಲಾಮಿ ಇದು ಯಾವ ಭಾಷಾ ವರ್ಗಕ್ಕೆ ಸೇರುತ್ತದೆ ಅನ್ನೋ ಕ್ವಶನ್ಗೆ ಆಪ್ಷನ್ನು ದ್ರಾವಿಡ ಭಾಷಾ ವರ್ಗ, ಆಸ್ಟ್ರೇಲಿಯನ್ ಭಾಷಾ ವರ್ಗ, ನೈಜರ್ ಕಾಂಗೋ ವರ್ಗ, ನೆಕ್ಸ್ಟು ಬಾಸ್ಕ್ ಭಾಷಾ ವರ್ಗ ಅಂತ ಇದೆ. ಈ ಒಂದು ಕೋಲಾಮಿ ಅನ್ನೋ ಪದ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುತ್ತದೆ. Option one correct. Next one, ಕನ್ನಡದಲ್ಲಿ ಎಷ್ಟು ಯೋಗವಾಹಗಳಿವೆ ಅಂತ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಆಪ್ಷನ್ನು ಒಂದು, ಮೂರು, ನಾಲ್ಕು, ಎರಡು ಅಂತ ಕೊಟ್ಟಿದ್ದಾರೆ. ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಕನ್ನಡದಲ್ಲಿ ಆ ವ್ಯಾಕರಣದಲ್ಲಿ ಎರಡು ಯೋಗವಾಹಗಳಿವೆ, ಒಂದು ಅನುಸ್ವಾರ ಮತ್ತು ವಿಸರ್ಗ ಅಂತ. ಸೊ ಹಂಗಾಗಿ ಆನ್ಸರು ಫೋರು ಆಪ್ಷನ್ ಕರೆಕ್ಟು. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಎರಡು ಆಗುತ್ತೆ. Option four is correct. Next one, ಮಧ್ಯರಾತ್ರಿ ಇದು ಯಾವ ಸಮಾಸಕ್ಕೆ ಉದಾಹರಣೆ ಅಂತ ಕೇಳಿದರೆ, ಮಧ್ಯರಾತ್ರಿ ಅನ್ನೋದು ಯಾವ ಒಂದು ಸಮಾಸಕ್ಕೆ ಎಕ್ಸಾಂಪಲ್ಲು ಅಂತ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ನು ಕರ್ಮಧಾರೆಯ ಸಮಾಸ, ಅಂಶಿ ಸಮಾಸ, ಕ್ರಿಯಾ ಸಮಾಸ, ನೆಕ್ಸ್ಟು ತತ್ಪುರುಷ ಸಮಾಸ ಅಂತ ಇದೆ. ಈ ಒಂದು ಮಧ್ಯರಾತ್ರಿ ಅನ್ನೋದು ಯಾವ ಒಂದು ಸಮಾಸಕ್ಕೆ ಎಕ್ಸಾಂಪಲ್ ಅಂತ ಅಂದರೆ ಅಂಶಿ ಸಮಾಸ ಆಗುತ್ತೆ. Option two is right answer. ಈ ಒಂದು ಸಂಧಿಗಳು ಮತ್ತು ಸಮಾಸಗಳ ಬಗ್ಗೆ ಒಂದು ಒಂದಲ್ಲ ಒಂದು ಕ್ವಶನ್ ಇರುತ್ತೆ, ಸೊ ನೋಡ್ಕೋಬೇಕಾಗುತ್ತೆ. ಆಪ್ಷನ್ ಅಂಶಿ ಸಮಾಸ. ನೆಕ್ಸ್ಟ್ ಒನ್ನು, ನಾಮವಾಚಕಗಳು ಧಾತುಗಳು ಹೊಂದುವ ಹಾಗೆ ಯಾವುದೇ ರೂಪಭೇದಗಳನ್ನು ಹೊಂದದೆ ಏಕರೂಪವಾಗಿರುವ ಶಬ್ದಗಳು ಯಾವುದು ಅಂತ ಕೇಳಿದರೆ, ನಾಮವಾಚಕಗಳು ಧಾತುಗಳು ಹೊಂದುವ ಹಾಗೆ ಯಾವುದೇ ರೂಪಭೇದಗಳನ್ನು ಹೊಂದದೆ ಏಕರೂಪವಾಗಿರುವ ಶಬ್ದಗಳು ಇದ್ರ ಕೊಟ್ಟಿರೋ ಆಪ್ಷನಲ್ಲಿ ಯಾವುದು ಅಂತ ಕೇಳಿದರೆ ಕ್ರಿಯಾಪದಗಳು, ನಾಮಪದಗಳು, ಅವ್ಯಯಗಳು, ನೆಕ್ಸ್ಟು ಕ್ರಿಯಾರ್ಥ ಕಾವ್ಯಗಳು ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ತ್ರೀ ಅವ್ಯಯಗಳು ಆಗುತ್ತೆ. Option three is right answer, ಅವ್ಯಯಗಳು. Next one, ಅಂಥ ಒಳ್ಳೆಯ ಹುಡುಗಿಗೆ ಕಷ್ಟ ಬಂದಿತೆಂದು ಕೇಳಿ ನಮ್ಮ ಕೇರಿ ಎಲ್ಲ ಕಣ್ಣೀರು ಸುರಿಸಿತು, ಇಲ್ಲಿರುವುದು ಯಾವ ಒಂದು ವಾಕ್ಯ ಅಂತ ಕೇಳಿದರೆ, ಅಂಥ ಒಳ್ಳೆಯ ಹುಡುಗಿಗೆ ಕಷ್ಟ ಬಂದಿತೆಂದು ಕೇಳಿ ನಮ್ಮ ಕೇರಿ ಎಲ್ಲ ಕಣ್ಣೀರು ಸುರಿಸಿತು, ಇಲ್ಲಿರುವುದು ಯಾವುದು ಅಂತ ಅಂದರೆ ವಾಚ್ಯಾರ್ಥನ, ನೆಕ್ಸ್ಟು ವ್ಯಂಗ್ಯಾರ್ಥನ, ಲಕ್ಷಣ ವೃತ್ತಿನ, ನೆಕ್ಸ್ಟು ಧ್ವನ್ಯ ಧ್ವನ್ಯಾರ್ಥನ ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಲಕ್ಷಣ ವೃತ್ತಿ. ನಾನು ಆ ಒಂದು exam ಬರೀಬೇಕಾದ್ರೆ ಇದಕ್ಕೆ ತಪ್ಪಾಗಿ ಆನ್ಸರ್ನ ಹಾಕಿದೆ. So key answer K P S C ಅವರು ಯಾವಾಗ ಕೀ ಆನ್ಸರ್ ಬಿಟ್ಟರು ಆವಾಗ ಆಪ್ಷನ್ನು ತ್ರೀ ಅಂತ ಗೊತ್ತಾಯಿತು. ಸೊ ಹಂಗಾಗಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಲಕ್ಷಣ ವೃತ್ತಿ ಆಗುತ್ತೆ. ನಾನು ಈ ಒಂದು ಕ್ವಶನ್ಗೆ ಆನ್ಸರ್ಗೆ ಎಲ್ಲದೂ ಕೂಡ ಕೆ ಪಿ ಎಸ್ ಸಿ ಅವರು ತೆಗ್ದಿ ತೆಗ್ದಿರೋವಂಥ ಕೀ ಆನ್ಸರ್ನ ನಾನು ಫೈನಲೈಸ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಲಕ್ಷಣ ವೃತ್ತಿ. ನೆಕ್ಸ್ಟ್ ಒನ್ನು, ಕುಟಾರ ಈ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದರೆ, ಕುಟಾರ ಈ ಪದದ ತದ್ಭವ ರೂಪನ ಗುರುತಿಸಿ ಅಂತ ಇಲ್ಲಿ ಕ್ವಶನ್ ಕೇಳಿದರೆ, ಕುಟಾರ ಅಂತ ಅಂದರೆ ಕೊಡಲಿನ, ಕುಟೀರನ, ಕುಟೀಲನ, ನೆಕ್ಸ್ಟು ಕಬ್ಬಿಣನ ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಕುಟಾರ ಅಂದರೆ ಆನ್ಸರ್ ಬಂದ್ಬಿಟ್ಟು ಕೊಡಲಿ ಆಗುತ್ತೆ. Option one is right answer, ಕೊಡಲಿ. ಕುಟಾರ ಅಂದರೆ ಏನು ಅಂತ ಅಂದರೆ ಕೊಡಲಿ. ನೆಕ್ಸ್ಟ್ ಒನ್ನು, ನಂಬಿಕೆ ಈ ಶಬ್ದದ ಧಾತು ಯಾವುದು ಅಂತ ಕೇಳಿದ್ದಾರೆ. ನಿಮ್ಮದೇ ಧಾತು ಬಗ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ನಂಬಿಕೆಯ ಶಬ್ದದ ಧಾತು ಯಾವುದು ಅಂತ ಅಂದರೆ ನಂಬುವುದು, ನಂಬು, ನಂಬಿಕೆ, ನೆಚ್ಚಿಕೆ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ನಂಬಿಕೆಯ ಧಾತು ಯಾವುದು ಬಂದ್ ಅಂತ ಅಂದರೆ ನಂಬು ಆಗುತ್ತೆ. ಆಪ್ಷನ್ ಟು ನಂಬು is right answer. Next one, ಗರಲ ಪದದ ಪರ್ಯಾಯ ಪದ ಯಾವುದು ಅಂತ ಕೇಳಿದರೆ, ಗರಲ ಅಂದರೆ ಅದರ ಪರ್ಯಾಯ ಪದನ ವಿಷನ, ಗಡ್ಡೆನ, ಧ್ವನಿನ, ಗಟ್ಟಿನ ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಗರಲ ಅಂತ ಅಂದರೆ ವಿಷ ಆಗುತ್ತೆ. ಗರಲ ಪದದ ಪರ್ಯಾಯ ಪದ ಯಾವುದು ಅಂತ ಅಂದರೆ ವಿಷ. ನೆಕ್ಸ್ಟ್ ಒನ್ನು, ಕಲಾಸಿ ಎಂದರೆ, ಕಲಾಸಿ ಅಂದರೆ ಏನು ಅಂತ ಇಲ್ಲಿ ಸಮಾನಾರ್ಥಕ ಪದ ಕೇಳಿದ್ದಾರೆ. ಇಲ್ಲಿ ಕಲಾಸಿ ಎಂದರೆ ನಾವಿಕನ, ಕಾರ್ಮಿಕನ, ಕಲ್ಲು ಕುಟಿಗನ, ನೆಕ್ಸ್ಟ್ ಕಲಿಯುಗನ ಅಂತ ಅಂದರೆ ಕಲಾಸಿ ಎಂದರೆ ನಾವಿಕ ಆಗುತ್ತೆ. ಆಪ್ಷನ್ ಒನ್ is correct, ಕಲಾಸಿ ಅಂದರೆ ನಾವಿಕ. ನೆಕ್ಸ್ಟು ಗರಟ್ಟ ಪದದ ಅರ್ಥ ಕೇಳಿದರೆ, ಗರಟ್ಟ ಅಂದರೆ ಬೆಟ್ಟ, ಗೆಜ್ಜೆ, ಜಗಳ, ನೆಕ್ಸ್ಟು ಬೀಸುವ ಕಲ್ಲು ಅಂತ ಕೇಳಿದರೆ, ಗರಟ್ಟ ಅಂತ ಅಂದರೆ ಬೀಸುವ ಕಲ್ಲು. ನೋಡಿ, ಇದೆಲ್ಲ ಹಳೆಗನ್ನಡ ಥರ ಇದೆ. ಸೊ ನಮಗೆ ಇದೆಲ್ಲ ಹೊಸ ಪದಗಳು ಅನಿಸುತ್ತೆ, ನಮಗೆ ನಿಜವಾಗ್ಲೂ ಗೊತ್ತಾಗಲ್ಲ. ಇದು ನಾವು ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಟೆಂತ್ವರೆಗೂ ಯಾವುದು ಕನ್ನಡ ಬುಕ್ಸ್ನ ರೆಫರ್ ಮಾಡಿದರೆ ನಮ್ಗೆ ಆಲ್ಮೋಸ್ಟು ಪದಗಳ ಅರ್ಥನ ಈಸಿಯಾಗಿ ಬಿಡಿಸ್ಬೋದು. ಆಲ್ಮೋಸ್ಟು ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದನೂ ಟೆಂತ್ವರೆಗೂ ಏನು ಕನ್ನಡದಲ್ಲಿ ಪದಗಳ ಅರ್ಥ ಇದೆ ಅದನ್ನೇ ಆಲ್ಮೋಸ್ಟ್ ಕೊಡ್ತಾರೆ. ಇಲ್ಲಿ ನೋಡಿ, ನಮಗೆ ಆವಾಗ ಗೊತ್ತೇ ಆಗಲಿಲ್ಲ ಗರಟ ಪದದ ಅರ್ಥ. ನಾನು ಏನೋ ಒಂದು ಗೆಸ್ಸಲ್ಲಿ ಹಾಕಿ ಬಂದಿದ್ದೆ. ಸೊ ಹಂಗಾಗಿ ಆನ್ಸರ್ ರೈಟ್ ಆಗಿತ್ತು. ಕರ ಗರಟ್ಟ ಪದದ ಅರ್ಥ ಬಂದು ಏನು ಅಂತ ಅಂದರೆ ಬೀಸುವ ಕಲ್ಲು. ನೆಕ್ಸ್ಟ್ ಒನ್ನು, ನಾನು ಪ್ರೀವಿಯಸ್ ಅಂದರೆ ಲಾಸ್ಟ್ ವಿಡಿಯೋದಲ್ಲಿ ಈ ಒಂದು ಕ್ವಶನ್ ಬಗ್ಗೆ ಹೇಳಿದ್ದೆ. ಸಂಸ್ಕೃತವನ್ನು ಬಳಸದೆ ದೇಸಿ ಸಾಹಿತ್ಯದಲ್ಲೇ ಕವ್ಯ ಕವಿತೆಯನ್ನು ಅಂದರೆ ಕಾವ್ಯವನ್ನು ರಚಿಸಿದ ಕವಿ ಯಾರು ಅಂತ ಹೇಳಿದ್ದೆ ನಿಮಗೆ. ಆವಾಗ ಆನ್ಸರ್ ಕೂಡ ಹೇಳಿದ್ದೆ. ಇಲ್ಲಿ ಮತ್ತೆ ಅದೇ ಕ್ವಶನ್ನು ರಿಪೀಟ್ ಆಗಿದೆ ನೋಡಿ. ಸಂಸ್ಕೃತವನ್ನು ಬಳಸದೆ ಕಾವ್ಯ ರಚಿಸಿದ ಕನ್ನಡದ ಏಕೈಕ ಕವಿ ಯಾರು ಅಂತ ಇಲ್ಲಿ ಮತ್ತೆ ಅಗೈನು ಆ ಒಂದು ಕ್ವಶನ್ನು ರೈಸ್ ಆಗಿದೆ. ಇಲ್ಲಿ ಆಪ್ಷನ್ನು ಆಂಡಯ್ಯ, ನೆಕ್ಸ್ಟು ಹರಿಹರ, ರಾಘವಾಂಕ, ಲಕ್ಷ್ಮೀಶ ಲಕ್ಷ್ಮೀಶ ಅಂತ ಇದೆ. ಇಲ್ಲಿ ಸಂಸ್ಕೃತವನ್ನು ಬಳದೆ ಬಳಸದೆ ಸಂಸ್ಕೃತವನ್ನು ಬಳಸದೆ ಬರೀ ದೇಶಿ ಕಾವ್ಯ ರಚಿಸಿದ ಕನ್ನಡದ ಏಕೈಕ ಕವಿ ಯಾರು ಅಂತ ಅಂದರೆ ಆಂಡಯ್ಯ ಆಗುತ್ತೆ. Option one is correct, Andayya.
ಕೆಳಗಿನ ಬಿರುದಾಂಕಿತಗಳನ್ನು ಹೊಂದಿಸಿ ಬರೆಯಿರಿ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡು ಕೊಟ್ಟಿದ್ದಾರೆ. ಇಲ್ಲಿ ಅವರಿಗೆ ಇರೋ ಬಿರುದುಗಳು ಮತ್ತು ಕವಿಗಳ ನೇಮ್ ಕೊಟ್ಟಿದ್ದಾರೆ. ಇಲ್ಲಿ ಪಟ್ಟಿ ಒಂದರಲ್ಲಿ ಷಟ್ಪದಿಯ ಬ್ರಹ್ಮ, ಹರಿದಾಸ ಪಿತಾಮಹ, ಕನ್ನಡ ಹುಲಿ, ನೆಕ್ಸ್ಟು ಅಭಿನವ ಕಾಳಿದಾಸ ಅಂತ ನಾಲ್ಕು ಇದು ಅವ್ರಗ ಅವ್ರುಗಳ ಬಿರು ಇಲ್ಲಿ ನಾಲ್ಕು ಅವ್ರುಗಳ ಬಿರುದು ಕೊಟ್ಟಿದ್ದಾರೆ. ನೆಕ್ಸ್ಟು ಅಲ್ಲಿ ಕವಿಗಳ ನೇಮ್ ಕೊಟ್ಟಿದ್ದಾರೆ. ಶ್ರೀಪಾದರಾಯರು, ಬಸಪ್ಪ ಬಸವಪ್ಪ ಶಾಸ್ತ್ರಿ, ರಾಘವಾಂಕ, ಡೆಪ್ಯೂಟಿ ಚನ್ನಬಸವಪ್ಪನವರು ಅಂತ ಇಲ್ಲಿ ನಾಲ್ಕು ಕವಿಗಳ ನೇಮ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಗೆಸ್ ಮಾಡ್ಬೋದು ಷಟ್ಪದಿಯ ಬ್ರಹ್ಮ ಯಾರು ಅಂತ ಅಂದರೆ ರಾಘವಾಂಕ ಆಗುತ್ತೆ. ಆಪ್ಷನ್ ಎಗೆ ಆಪ್ಷನ್ ತ್ರೀ ಆಗುತ್ತೆ ರೈಟ್ ಆನ್ಸರು. ಇಲ್ಲಿ ನೋಡೋಣ, ಷಟ್ಪದಿಯ ಬ್ರಹ್ಮ ಯಾರು ಅಂತ ಅಂದರೆ ರಾಘವಾಂಕ. ನೆಕ್ಸ್ಟು ಗೊತ್ತಿರೋ ಅಂಥದನ್ನ ನೀವು ಗೊತ್ತು ಮಾಡ್ಕೊಂಡ್ರೆ ಒಂದು ಗೊತ್ತಿದ್ರೂ ಸಾಕು, ನಮಗೆ ಆಲ್ಮೋಸ್ಟು ಮ್ಯಾಚ್ ಮಾಡ್ಬೋದು. ಷಟ್ಪದಿಯ ಬ್ರಹ್ಮ ಬಂದ್ಬಿಟ್ಟು ರಾಘವಾಂಕ ಆಗುತ್ತೆ. ನೆಕ್ಸ್ಟು ಸಿ ನೋಡಿ, ಕನ್ನಡದ ಹುಲಿ ಯಾರು ಅಂತ ಅಂದರೆ ಡೆಪ್ಯೂಟಿ ಚನ್ನಬಸಪ್ಪನವರು ಕನ್ನಡದ ಹುಲಿ. ನೆಕ್ಸ್ಟು ಹರಿದಾಸ ಪಿತಾಮಹ ಯಾರು ಅಂತ ಅಂದರೆ ಶ್ರೀಪಾದರಾಯರು. ನೋಡ್ಕೊಳ್ಳಿ, ಬಿಗೆ ಒನ್ ಆಗುತ್ತೆ. ನೆಕ್ಸ್ಟು ಕನ್ನಡದ ಹುಲಿ ಯಾರು ಅಂತ ಅಂದರೆ ಕನ್ನಡದ ಹುಲಿ ಬಂದ್ಬಿಟ್ಟು ಡೆಪ್ಯೂಟಿ ಚನ್ನಬಸಪ್ಪನವರು. ಅಭಿನವ ಕಾಳಿದಾಸ ಯಾರು ಅಂತ ಅಂದರೆ Basavappa Shastri, D two. So ಇಲ್ಲ ಇನ್ನೊಂದು ಸಲ ಮ್ಯಾಚ್ ಮಾಡೋಣ. ಷಟ್ಪದಿಯ ಬ್ರಹ್ಮ ಬಂದ್ಬಿಟ್ಟು ರಾಘವಾಂಕ, ಹರಿದಾಸ ಪಿತಾಮಹ ಶ್ರೀಪಾದರಾಯರು, ಕನ್ನಡದ ಹುಲಿ ಡೆಪ್ಯೂಟಿ ಚನ್ನಬಸವಪ್ಪನವರು, ನೆಕ್ಸ್ಟು ಅಭಿನವ ಕಾಳಿದಾಸ ಬಸವಪ್ಪ ಶಾಸ್ತ್ರಿ ಆಗುತ್ತೆ. ಈ ಥರ ಒಂದು ಮ್ಯಾಚ್ ಮಾಡೋದಕ್ಕೂ ಕೊಡ್ಬೋದು. ಸೊ ಇದರಲ್ಲಿ option option two is right answer. ನೋಡಿ, ಆಪ್ಷನ್ ಟೂ is correct. ನಾನು ಕನ್ನಡ ರಿಲೇಟೆಡು ಈ ಒಂದು exam K P S C degree level exam ಇದು. ಈ exam ಬರೆಯೋ ಟೈಮಲ್ಲಿ ಅತಿ ಹೆಚ್ಚು ಕನ್ನಡ ಮಾತಾಡುವ ಜನರು ಅಂತ ಕೊಟ್ಟಿದ್ರು. ಸಿಂಪಲ್ ಆಗಿರೋ ಒಂದು ಕ್ವಶನ್ ಕೊಟ್ಟಿದ್ರು, ಆದರೂ ನಾನು ರಾಂಗ್ ಮಾಡ್ಕೊಬಂದಿದ್ದೆ. ನೋಡಿ, ಇಲ್ಲಿ ಅತಿ ಹೆಚ್ಚು ಕನ್ನಡ ಮಾತನಾಡುವ ಜನರಿರುವ ಜಿಲ್ಲೆ ಯಾವುದು ಅಂತ ಕೇಳಿದರು. ಸಿಂಪಲ್ ಅಂದರೆ ಸಿಂಪಲ್ಲು ಅದು. ಸೊ ಬೇಸಿಕ್ ಆಗಿದ್ರೂ ಥಿಂಕ್ ಮಾಡಿದ್ರೂ ಮಂಡ್ಯ ಅಂತ ಹಾಕ್ಬೋದಿತ್ತು, ಬಟ್ ನಾನು ಇಲ್ಲಿ ತಪ್ಪು ಮಾಡಿದ್ದೆ. ಸೊ ಇಲ್ಲಿ ಯಾವುದೇದು ಜಿಲ್ಲೆ ಕೊಟ್ಟಿದ್ದಾರೆ ಅಂತ ಅಂದರೆ ಮಂಡ್ಯ, ಹಾಸನ ಮತ್ತು ಮೈಸೂರು, ಧಾರವಾಡ ಅಂತ ನಾಲ್ಕು ಜಿಲ್ಲೆಗಳು ನೇಮ್ ಕೊಟ್ಟಿದ್ದಾರೆ. ಅತಿ ಹೆಚ್ಚು ಕನ್ನಡ ಮಾತನಾಡುವ ಜನರಿರುವ ಜಿಲ್ಲೆ ಯಾವುದು ಅಂತ ಅಂದರೆ ಮಂಡ್ಯ ಆಗುತ್ತೆ. Option one is correct. Next one, last ವಿಡಿಯೋದಲ್ಲಿ ಆಮಾ ನಾಯಕರವರ ಕೃತಿ ಕೇಳಿದರು. ಅಂದರೆ ಮ್ಯಾಚ್ the ಫಾಲೋಯಿಂಗಲ್ಲಿ ಈ ಒಂದು ಆಮಾ ನಾಯಕರವರ ಕೃತಿ ಯಾವುದು ಅಂದರೆ ಮ್ಯಾಚ್ ಮಾಡೋದಕ್ಕೆ ಕೇಳಿದರು. ನೋಡಿ, ಇವಾಗ್ಲೂ ಕೂಡ ಈ ಒಂದು ಕ್ವಶನ್ ಪೇಪರಲ್ಲೂ ಕೂಡ ಈ ಒಂದು ಕ್ವಶನ್ನು ರಿಪೀಟ್ ಆಗಿದೆ. ಆಮಾ ನಾಯಕ್ರವರು ರಚಿಸಿದ ಪ್ರಥಮ ಕೃತಿ ಯಾವುದಾಗಿದೆ ಅಂತ ಇಲ್ಲಿ ಕ್ವಶನ್ನು. ಆಪ್ಷನ್ ಬಂದ್ಬಿಟ್ಟು ಚಿದಂಬರ ರಹಸ್ಯ, ಕ್ರೌಂಚ ಪಕ್ಷಿಗಳು, ಬಾಳ್ನೋಟಗಳು, ನೆಕ್ಸ್ಟು ಕಲ್ಲು ಕರಗುವ ಸಮಯ ಅಂತ ಕೊಟ್ಟಿದ್ದಾರೆ. ಆಮಾ ನಾಯಕರವರ ಪ್ರಥಮ ಕೃತಿ ಯಾವುದು ಅಂತ ಅಂದರೆ ಬಾಳ್ನೋಟಗಳು. ಆಪ್ಷನ್ ತ್ರೀ is correct, ಬಾಳ್ನೋಟಗಳು.
ನೆಕ್ಸ್ಟ್ ಒನ್ನು ಉಂಡೆ ನೆಕ್ಸ್ಟ್ ಒನ್ನು ಉಂಡೆಗಟ್ಟುವ ಈ ಪದವನ್ನು ಬಿಡಿ ಬಿಡಿಸಿ ಬರೆಯಿರಿ ಅಂತ ಕೇಳಿದರೆ, ಬಿಡಿಸಿ ಬರೆದಾಗ ಈ ಉಂಡೆಗಟ್ಟುವ ಪದ ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ಫಸ್ಟ್ ಒನ್ನು ಉಂಡೆ ಪ್ಲಸ್ ಗಟ್ಟುವ, ಉಂಡೆಯ ಪ್ಲಸ್ ಕಟ್ಟುವ, ಉಂಡಿ ಪ್ಲಸ್ ಕಟ್ಟುವ, ಉಂಡೆ ಪ್ಲಸ್ ಕಟ್ಟುವ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಉಂಡೆಗಟ್ಟುವ ಈ ಪದವನ್ನು ಬಿಡಿಸಿ ಬರೆದಾಗ ಉಂಡೆ ಪ್ಲಸ್ ಕಟ್ಟುವ ಆಗುತ್ತೆ. ಆಪ್ಷನ್ ಫೋರ್ is correct, ಉಂಡೆ ಪ್ಲಸ್ ಕಟ್ಟುವ. ನೆಕ್ಸ್ಟ್ ಒನ್ನು ಪುಸ್ತಕ ಎಂಬುದು ಏನು ಅಂತ ಕೇಳಿದರೆ, ಇಲ್ಲಿ ನಾಮಪದನ, ಅಂಕಿತನಾಮನ, ರೂಢನಾಮನ, ನೆಕ್ಸ್ಟು ನಾಮ ಪ್ರಕೃತಿನ ಅಂತ ಇಲ್ಲಿ ಕ್ವಶನ್ ಕೇಳಿದರು. ಪುಸ್ತಕ ಎಂಬುದು ನಾಮಪದ, ಅಂಕಿತನಾಮ, ರೂಢನಾಮ, ನಾಮ ಪ್ರಕೃತಿ. ಅದರಲ್ಲಿ ನಾನು ಆ ಪುಸ್ತಕನ ಕ್ಯಾಶುಯಲ್ ಆಗಿ ಅಂದರೆ ಕಾಮನ್ ನೌನ್ ಅಂತಲೇ ರೂಢ ರೂಢನಾಮ ಅಂತಲೇ ನಾನು ಹಾಕಿದ್ದೆ. ಬಟ್ ಪುಸ್ತಕ ಎಂಬುದು ಏನು ಅಂತ ಅಂದರೆ ಅದೊಂದು ನಾಮ ಪ್ರಕೃತಿ ಆಗುತ್ತೆ. Option four is right answer. ಪುಸ್ತಕ ಅಂತ ಅಂದರೆ ಅದೊಂದು ನಾಮ ಪ್ರಕೃತಿ. ತತ್ಸಮ ತದ್ಭವ ಪದಗಳನ್ನ ತುಂಬ ಕೇಳ್ತಾರೆ, ಒಂದು ಅಥವಾ ಎರಡು ಕ್ವಶನ್ ಇದ್ದೇ ಇರುತ್ತೆ. ಗೂಕ ಇದರ ತದ್ಭವ ರೂಪ ಏನು ಅಂತ ಕೇಳಿದ್ದಾರೆ. ಗೂಕ ಇದರ ತದ್ಭವ ರೂಪ ಗೂಬೆನ ಅಲ್ಲ ಅಲ್ಲ ಸಾರಿ ಗೂಕ ಇದರ ತದ್ಭವ ರೂಪ ಏನು ಅಂತ ಕೇಳಿದರೆ ಆಪ್ಷನಲ್ಲಿ ಗೂಬೆ ಅಂತ ಕೇಳಿದರೆ, ಗೂಗೆ ಅಂತ ಕೇಳಿದರೆ, ಗೋಬೆ ಅಂತ ಕೇಳಿದರೆ, ಗೋಕ ಅಂತ ಕೇಳಿದರೆ. ಈ ಒಂದು ಗೂಕ ಪದದ ತದ್ಭವ ತದ್ಭವ ರೂಪ ಏನು ಅಂತ ಅಂದರೆ ಗೂಗೆ ಆಗುತ್ತೆ. Option two is right answer, ಗೂಗೆ. ಅನ್ಯ ಭಾಷಾ ಪದಗಳ ಬಗ್ಗೆ ಒಂದು ಕ್ವಶನ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಖರಾಬು ಈ ಪದದ ಮೂಲ ಯಾವುದು ಅಂತ ಕೇಳಿದ್ದಾರೆ. ಈ ಖರಾಬು ಯಾವ ಒಂದು ಭಾಷೆಯ ಪದ ಅಂತ ಕೇಳಿದರೆ ಇದು ಪಾರ್ಸಿನ, ಹಿಂದಿನ, ನೆಕ್ಸ್ಟು ಪಾಲಿನ, ನೆಕ್ಸ್ಟು ಅರಬ್ಬಿನ ಅಂತ ಕೇಳಿದರೆ ಈ ಖರಾಬು ಪದ ಯಾವ ಇದರ ಪದದ ಮೂಲ ಯಾವುದು ಅಂತ ಅಂದರೆ ಅರಬ್ಬಿ ಆಗುತ್ತೆ. ಆಪ್ಷನ್ ಫೋರ್ is correct. ಖರಾಬು ಯಾವ ಒಂದು ಪದದ ಮೂಲ ಅಂತ ಅಂದರೆ ಅರಬ್ಬಿ. ನೆಕ್ಸ್ಟು ಅಕ್ಕಚ್ಚು ಇದರ ಸಮಾನಾರ್ಥಕಗಳು ಏನು ಅಂತ ಕೇಳಿದರೆ, ಅಕ್ಕಚ್ಚು ಅಂತ ಅಂದರೆ ಇದರ ಬೇರೆ ಬೇರೆ ರೀತಿಯ ನೆಕ್ಸ್ಟು ಅರ್ಥಗಳು ಏನು ಅಂತ ಕೇಳಿದರೆ ಇಲ್ಲಿ ಅಕ್ಕಚ್ಚು ಹೊಟ್ಟೆ ಕಿಚ್ಚು, ಗಾಡಿ ಹಚ್ಚು, ಅಕ್ಕರೆ ಹಚ್ಚು, ಸಕ್ಕರೆ ಹಚ್ಚು, ಬೆಲ್ಲದಚ್ಚು, ಕಲಗಚ್ಚು, ಮುಸರೆ ನೀರು ಅಂತ ಇಲ್ಲಿ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಅಕ್ಕಚ್ಚು ಇದರ ಸಮಾನಾರ್ಥಕಗಳು ಏನು ಅಂತ ಅಂದರೆ ಕಲಗಚ್ಚು ಅಥವಾ ಮುಸುರೆ ನೀರು ಅಂತ, ಕಲಗಚ್ಚು ಅಥವಾ ಮುಸುರೆ ನೀರು. Option four is right answer, ಕಲಗಚ್ಚು, ಮುಸುರೆ ನೀರು. ಉಸಾಬರಿ ಇದರ ಸಮಾನಾರ್ಥಕಗಳು ಏನು ಅಂತ ಕೇಳಿದರೆ ತಂಟೆ, ತಕರಾರು, ಕೋಸಂಬರಿ, ಕೊತ್ತಂಬರಿ, ಗೋಜುಗೊಡವೆ, ಮೋಜು ಮೊಡವೆ ಅಂತ ಕೇಳಿದರೆ ಇಲ್ಲಿ ಉಸಾಬರಿ ನಿನಗೇನಕ್ಕೆ ಅವ್ರಿಗೆ ಅವರ ಗೋಜುಗೊಡವೆ ನಿನಗೆಲ್ಲ ಏನಕ್ಕೆ ಅವ್ರ ಉಸಾಬರಿ ನಿನಗೇನಕ್ಕೆ ಅಂತ ನೆಕ್ಸ್ಟು ರೂಢಿನಲ್ಲಿ ಹೇಳ್ತಾ ಇರ್ತಾರೆ ಹಿಂದಿನ ಕಾಲದವರು. ಸೊ ನಮಗದು ಅರ್ಥನೇ ಆಗಿರಲ್ಲ, ಬಟ್ ಇವಾಗ ನಾವು ಕ್ವಶನ್ ಆಗಿ ನೋಡಿದಾಗ ಹೌದಲ್ವಾ ಅನಿಸುತ್ತೆ. ಇಲ್ಲಿ ಉಸಾಬರಿ ಇದರ ಸಮಾನಾರ್ಥಕಗಳು ಏನು ಅಂತ ಅಂದರೆ ಗೋಜು ಗೊಡವೆ ಗೊಡವೆ ಆಗುತ್ತೆ. ಆಪ್ಷನ್ ತ್ರೀ ಕರೆಕ್ಟು. ಉಸಾಬರಿ ಅಂತ ಅಂದರೆ ಗೋಜು ಗೊಡವೆ.
ನೆಕ್ಸ್ಟ್ ಒನ್ನು ಚಂಪಕ ಮಾಲೆ, ಇದರ ಸಮಾನಾರ್ಥಕಗಳು ನೋಡಿ ಇಲ್ಲಿ ಎಷ್ಟೊಂದು ಸಮಾನಾರ್ಥಕ ಪದಗಳು ನೆಕ್ಸ್ಟು ಅರ್ಥಗಳು ಕೇಳಿದರೆ ಇದರಲ್ಲಿ ಆಲ್ರೆಡಿ ಮೂರು ನಾಲ್ಕು ಬಂದೋಯ್ತು. ಸೊ ಅದಕ್ಕೆ ಇಂಪಾರ್ಟೆಂಟು, ತುಂಬಾ ಇಂಪಾರ್ಟೆಂಟು, ನಮಗೆ ಗೊತ್ತಿರಲ್ಲ. ಚಂಪಕ ಮಾಲೆ ಇದರ ಸಮಾನಾರ್ಥಕಗಳು ಯಾವುದು ಅಂತ ಅಂದರೆ ಚಂಪಕಳು ಹಾಕಿದ ಮಾಲೆ, ಚಂಪಕಳು ಹಾಕಿದ ಮಾಲೆ, ಹೂಮಾಲೆ, ಸಂಪಿಗೆ ಹೂ, ಮಲ್ಲಿಗೆ ಹೂ, ಸಂಪಿಗೆ ಹೂವಿನ ಮಾಲೆ, ಛಂದಸ್ಸಿನ ಒಂದು ಸಮಪಾದ ವೃತ್ತ, ಹೂವಿನ ಹಾರ, ಒಂದು ಬಗೆಯ ಸಿಹಿ ತಿನಿಸು ಅಂತ ಇಲ್ಲಿ ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಈ ಚಂಪಕ ಮಾಲೆ ಇದರ ಸಮಾನಾರ್ಥಕಗಳು ಏನು ಅಂತ ಅಂದರೆ ಸಂಪಿಗೆ ಹೂವಿನ ಮಾಲೆ, ಛಂದಸ್ಸಿನ ಒಂದು ಸಮಪಾದ ವೃತ್ತ ಆಗುತ್ತೆ. Option three is correct. ಚಂಪಕ ಮಾಲೆ ಅಂತ ಅಂದರೆ ಸಂಪಿಗೆ ಹೂವಿನ ಮಾಲೆ, ಛಂದಸ್ಸಿನ ಒಂದು ಸಮಪಾದ ವೃತ್ತ. ನೆಕ್ಸ್ಟ್ ಒನ್ನು ಕೆಳಗಿನ ಸಾಹಿತ್ಯ ಪಂಥವನ್ನು ಮತ್ತು ಸಾಹಿತಿಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಆಲ್ರೆಡಿ ಇಲ್ಲಿ ಸೆಕೆಂಡ್ ಒನ್ ಸೆಕೆಂಡ್ ಟೈಮ್ ಆಗೋಯ್ತು ಮ್ಯಾಚ್ ಮಾಡೋದಕ್ಕೆ. ಸಾಹಿತ್ಯ ಪಂಥ ಮತ್ತು ಸಾಹಿತಿಗಳನ್ನು ಮ್ಯಾಚ್ ಮಾಡಬೇಕಾಗುತ್ತೆ ನಾವು. ಈ ಕಡೆ ಸೈಡು ನವೋದಯ, ನವ್ಯ, ಪ್ರಗತಿಶೀಲ, ಬಂಡಾಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಾಹಿತಿಗಳ ನೇಮ್ ಕೊಟ್ಟಿದ್ದಾರೆ, Yashwant Chintala, B M Shri, Kum Veerabhadrappa, next Tarasu ಅಂತ ನಾಲ್ಕು ಸಾಹಿತಿಗಳ ನೇಮ್ ಕೊಟ್ಟಿದ್ದಾರೆ. ಇದು ಏನು ಯಾರ್ಯಾರ್ದು ಏನು ಬ ಅಂತ ಅಂದ್ಬಿಟ್ಟು ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿ ನವೋದಯ ನವೋದಯ ಸಾಹಿತ್ಯ ಪಂಥ ಯಾರು ಅಂತ ಅಂದರೆ ಬಿ ಎಂ ಶ್ರೀ ಆಗುತ್ತೆ. Option two is correct, Navodaya. Next ಬಂದ್ಬಿಟ್ಟು ನವ್ಯ ಅಂತ ಅಂದರೆ ಯಶವಂತ ಚಿಂತಾಲ ಆಗುತ್ತೆ, ಬಿಗೆ ಒನ್ ಆಗುತ್ತೆ. ನೆಕ್ಸ್ಟು ಪ್ರಗತಿಶೀಲ ಅಂತ ಅಂದರೆ ತಾರಸು ಆಗುತ್ತೆ. ನೆಕ್ಸ್ಟು ಬಂಡಾಯ ಅಂತ ಅಂದರೆ ಕುಂ ವೀರಭದ್ರಪ್ಪ ಆಗುತ್ತೆ. ಸೊ ಈ ಸಲ ಹೇಳ್ತೀನಿ ನೋಡಿ, ಸಾಹಿತ್ಯ ಪಂಥ ಮತ್ತು ಸಾಹಿತಿಗಳು. ನವೋದಯದ ಯಾರು ಅಂತ ಅಂದರೆ ಬಿ ಎಂ ಶ್ರೀ ಆಗುತ್ತೆ. ನವ್ಯ ಬಂದ್ಬಿಟ್ಟು ಯಶವಂತ ಚಿತ್ತಾಲ ಆಗುತ್ತೆ. ಪ್ರಗತಿಶೀಲ ತಾರಸು ಆಗುತ್ತೆ. ನೆಕ್ಸ್ಟು ಬಂಡಾಯ ಕುಂ ವೀರಭದ್ರಪ್ಪ ಆಗುತ್ತೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು option two is correct. Navodaya B M Shri, Navya Yashwant ಚಿತ್ Chittala, Pragatishila Tarasu, Bandaya Kum Veerabhadrappa. Option second one is right. ಇಲ್ಲಿ ಪಿ ಕ್ಯೂ ಆರ್ ಎಸ್ನ ಕ್ವಶನ್ ಕೊಟ್ಟಿದ್ದಾರೆ. ತುಂಬಾ ಈಸಿ ಇರುತ್ತೆ, ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ನಾವು ನೀಟಾಗಿ ಅದನ್ನ ಅರ್ಥ ಮಾಡಿಕೊಂಡು ಪಿ ಕ್ಯೂ ಆರ್ ಎಸ್ನ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಪಿ ಕ್ವಶನ್ ನೋಡಿ, ಒಳ್ಳೆಯವನನ್ನು ಕೆಟ್ಟವನನ್ನಾಗಿ, ಕೆಟ್ಟವನನ್ನು ಒಳ್ಳೆಯವನನ್ನಾಗಿ ಬಿಂಬಿಸುತ್ತೀರಿ. ನೆಕ್ಸ್ಟು ಕ್ಯೂ ಒನ್ನು, ಹೀಗಾಗಿ ದೊರೆಗಳನ್ನು ಓಲೈಸಿ ಬಾಳುವುದೇ ಕಷ್ಟ ಅಂತ ಇದೆ. ನೆಕ್ಸ್ಟು ನೀವು ವೀರನನ್ನು ಏಡಿಯನ್ನಾಗಿ ಹಾಗೂ ಏಡಿಯನ್ನು ವೀರನನ್ನಾಗಿಯೂ ಬಿಂಬಿಸುತ್ತೀರಿ. ನೆಕ್ಸ್ಟು ಇದು ನಿಮ್ಮ ಅವಿವೇಕ, ನಿಮ್ಮ ಚಂಚಲವಾದ ಚಿತ್ತವೃತ್ತಿಯೇ ಕಾರಣ ಅಂತ ಇಲ್ಲಿ ಪಿ ಕ್ಯೂ ಆರ್ ಎಸ್ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಟೈಮ್ ತಗೊಂಡು ಮಾಡಬೇಕಾಗುತ್ತೆ. ಇಲ್ಲಿ ರೈಟ್ ಆನ್ಸರ್ ಬಂದುಬಿಟ್ಟು ಆರ್ ಪಿ ಎಸ್ ಕ್ಯೂ ಆಗುತ್ತೆ. Option second one is correct. ನೋಡೋಣ ಆರ್ ಏನಂತ ಇದ್ರಂದರೆ ನೋಡೋಣ. ಆರ್ ಬಂದುಬಿಟ್ಟು ನೀವು ವೀರನನ್ನು ಏಡಿಯನ್ನಾಗಿ, ನೆಕ್ಸ್ಟು ಸಾರಿ ಇಲ್ಲಿ R R P S Q ಆಗುತ್ತೆ. ಆಪ್ಷನ್ ಟೂ is correct ಆಗುತ್ತೆ. ಆರು ಅಂತ ಅಂದರೆ ನೀವು ವೀರನನ್ನು ಏಡಿಯನ್ನಾಗಿ ಹಾಗೂ ಏಡಿಯನ್ನು ವೀರನನ್ನಾಗಿ ಬಿಂಬಿಸುತ್ತೀರಿ. ಆರ್ ಆರ್ ಫಸ್ಟ್ ಆಗುತ್ತೆ. ನೆಕ್ಸ್ಟು ಪಿ ಆಗುತ್ತೆ. ಒಳ್ಳೆಯವನನ್ನು ಕೆಟ್ಟವನನ್ನಾಗಿ, ಕೆಟ್ಟವನನ್ನು ಒಳ್ಳೆಯವನನ್ನಾಗಿ ಬಿಂಬಿಸುತ್ತೀರಿ, ಅದು ಆರ್ ಪಿ ಆಗುತ್ತೆ. ನೆಕ್ಸ್ಟು ಎಸ್, ಇದು ನಿಮ್ಮ ಅವಿವೇಕ, ನಿಮ್ಮ ಚಂಚಲವಾದ ಚಿತ್ತವೃತ್ತಿಯೇ ಕಾರಣ, ಅದು ಎಸ್ ಆಗುತ್ತೆ. ನೆಕ್ಸ್ಟು ಕ್ಯೂ, ಹೀಗಾಗಿ ದೊರೆಗಳನ್ನು ಓಲೈಸಿ ಬಾಳುವುದೇ ಕಷ್ಟ ಆಗುತ್ತೆ. Option R P S Q second one is right answer. Next one ಮತ್ತೆ P Q R S related question ಕೊಟ್ಟಿದ್ದಾರೆ. ಏನು ನೋಡೋಣ. ಅತೀತವು ಇದರಿಂದಲೇ ನಿಲುಕಬೇಕು. ನಮ್ಮೆಲ್ಲರ ಇರುವಿಕೆಯನ್ನು ನಾವು ಸಾಕಾರಗೊಳಿಸಿಕೊಳ್ಳುವುದೇ ನಮ್ಮ ದೇಹದ ಮೂಲಕ. ಈ ದೇಹವೆಂಬುದು ಕೇವಲ ವಾಹಕವಲ್ಲ. ನೆಕ್ಸ್ಟು ವಾಸ್ತವವು ಇದರ ಮೂಲಕವೇ ದೊರಕಬೇಕು ಅಂತ ಇದೆ. ನೀವು P Q R S identify ಮಾಡಬೇಕು ಅಂತ ಅಂದರೆ ಲಾಸ್ಟಿಗೆ ಯಾವತ್ತು ಲಾಸ್ಟು ಸೆಂಟೆನ್ಸು ಕ್ರಿಯೆನಲ್ಲಿ ಎಂಡ್ ಆಗುತ್ತೆ. ಸೊ ಹಂಗಾಗಿ ನಾವು ಲಾಸ್ಟಿಗೆ ಕ್ರಿಯಾಪದ ಎಲ್ಲಿದೆ ಅಂತ ಹುಡುಕಿದರೆ ನಮಗೆ ಆಲ್ಮೋಸ್ಟು ಪಿ ಕ್ಯೂ ಆರ್ ಎಸ್ನ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಇಲ್ಲಿ ನೋಡಿ, ಇದಕ್ಕೆ ರೈಟ್ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಒನ್ ಆಗುತ್ತೆ, ಕ್ಯೂ ಆರ್ ಪಿ ಎಸ್ ಆಗುತ್ತೆ. ಕ್ಯೂ ಆರ್ ಪಿ ಎಸ್ ಅಂತ ಅಂದರೆ ಕ್ಯೂ ಏನು ಅಂತ ಅಂದರೆ ನಮ್ಮೆಲ್ಲರ ಇರುವಿಕೆಯನ್ನು ನಾವು ಸಾಕಾರಗೊಳಿಸಿಕೊಳ್ಳುವುದೇ ನಮ್ಮ ದೇಹದ ಮೂಲಕ. ನೆಕ್ಸ್ಟು ಆರು, ಈ ದೇಹವೆಂಬುದು ನೆಕ್ಸ್ಟು ಆರು, ಈ ದೇಹವೆಂಬುದು ಕೇವಲ ವಾಹಕವಲ್ಲ. ನೆಕ್ಸ್ಟು ಪಿ ಬರುತ್ತೆ, ಅತೀತವು ಇದರಿಂದಲೇ ನಿಲುಕಬೇಕು. ನೆಕ್ಸ್ಟು ಎಸ್, ವಾಸ್ತವವು ಇದರ ಮೂಲಕವೇ ದೊರಕಬೇಕು. ಒಟ್ಟಿನಲ್ಲಿ option first one is right answer. ನೋಡಿ, ಎಗೇನ್ ಮತ್ತೆ ಇನ್ನೊಂದು ಪಿ ಕ್ಯೂ ಆರ್ ಎಸ್ ಕೊಟ್ಟಿದ್ದಾರೆ. ಪಿ ಕ್ಯೂ ಆರ್ ಎಸ್ ಅದೇ ಹೇಳ್ದಂಗೆ ಟೈಮ್ ತೊಗೊಳುತ್ತೆ. ನೀಟಾಗಿ ಲಾಸ್ಟಿಗೆ ಇಟ್ಕೊಳ್ಳಿ ಇದನ್ನ, ಪಿ ಕ್ಯೂ ಆರ್ ಎಸ್ನ ಯಾವಾಗ್ಲೂ, ಯಾಕೆಂದರೆ ಲಾಸ್ಟಿಗೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ ಅನ್ಕೋತೀನಿ. ಸ್ಟಾರ್ಟಿಂಗೇ ಪಿ ಕ್ಯೂ ಆರ್ ಎಸ್ನ ಬಿಡ್ಸೋಕೆ ಹೋಗಬೇಡಿ, ಅದು ಟೈಮ್ ಅಲ್ಲೇ ವೇಸ್ಟ್ ಆಗುತ್ತೆ. ಇಲ್ಲಿ ನೋಡಿ, ಪಿ ಬಂದುಬಿಟ್ಟು ಜೀವಂತವಾಗಿರುವ ಸ್ಥಿತಿಯನ್ನು ಕನ್ನಡ ಭಾಷಾ ದ್ವೀಪ ಎಂದು ಕರೆಯಬಹುದಾಗಿದೆ, ಸಾಮಾಜಿಕವಾಗಿ ಮತ್ತು ಭೌಗೋಳಿಕವಾಗಿ. ನೆಕ್ಸ್ಟು ಕನ್ನಡದ ನೆಲದಿಂದ ರಾಜಕೀಯವಾಗಿ. ನೆಕ್ಸ್ಟು ದೂರದ ಪ್ರದೇಶವೊಂದರಲ್ಲಿ ಕನ್ನಡ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದುಬಿಟ್ಟು ಆರ್ ಕ್ಯೂ ಎಸ್ ಪಿ ಆಗುತ್ತೆ. ಆರ್ ಅಂತ ಅಂದರೆ ಕನ್ನಡದ ನೆಲದಿಂದ ರಾಜಕೀಯವಾಗಿ, ಕ್ಯೂ ಅಂತ ಅಂದರೆ ಸಾಮಾಜಿಕವಾಗಿ ಮತ್ತು ಭೌಗೋಳಿಕವಾಗಿ, ನೆಕ್ಸ್ಟು ಎಸ್ ಅಂತ ಅಂದರೆ ದೂರದ ಪ್ರದೇಶವೊಂದರಲ್ಲಿ ಕನ್ನಡ, ನೆಕ್ಸ್ಟು ಪಿ ಅಂತ ಅಂದರೆ ಜೀವಂತವಾಗಿರುವ ಸ್ಥಿತಿಯನ್ನು ಕನ್ನಡ ಭಾಷಾ ದ್ವೀಪ ಎಂದು ಕರೆಯಬಹುದಾಗಿದೆ. Option three is right answer.
ನೆಕ್ಸ್ಟ್ ಒನ್ನು, ಅಪದಾನ ಎಂಬುದು ಈ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಿಸಿದ್ದು ಅಂತ ಇದೆ. ಇದು ಹಳೆಗನ್ನಡ ಆಗುತ್ತೆ. ಅಪದಾನ ಎಂಬುದು ಈ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಿಸಿದ್ದು ಅಂತಂದರೆ ಯಾವ ಒಂದು ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಪಟ್ಟಿದೆ ಇದು ಅಪದಾನ ಅಂತ ಅಂದರೆ ಚತುರ್ಥಿ ವಿಭಕ್ತಿನ, ನೆಕ್ಸ್ಟು ಪಂಚಮಿ ವಿಭಕ್ತಿನ, ಷಷ್ಠಿ ವಿಭಕ್ತಿನ, ನೆಕ್ಸ್ಟು ಸಪ್ತಮಿ ವಿಭಕ್ತಿನ ಅಂತ ಅಂದರೆ ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಅಪದಾನ ಏನು ಅಂತಂದರೆ ಪಂಚಮಿ ವಿಭಕ್ತಿ ಆಗುತ್ತೆ. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪದಾನ. ನೆಕ್ಸ್ಟ್ ಫಸ್ಟ್ ನೋಡಿ, ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಅಧಿಕರಣ, ನೆಕ್ಸ್ಟು ಸಂಬೋಧನ, ಲಾಸ್ಟಿಗೆ ಸಂಬೋಧನ ಆಗುತ್ತೆ. ಸೊ ಇದು ಅಪದಾನ ಅಂತ ಅಂದರೆ ಪಂಚಮಿ ವಿಭಕ್ತಿ. ನೀವು ದೇವರನ್ನು ನಂಬುತ್ತೀರಾ ಎನ್ನುವುದು, ನೀವು ದೇವರನ್ನು ನಂಬುತ್ತೀರಾ ಎನ್ನುವುದು ಯಾವ ಒಂದು ಪ್ರಶ್ನೆ ಅಂತ ಅಂದರೆ ತಥ್ಯ ವಿಷಯಕ ಪ್ರಶ್ನೆ, ವೈಕಲ್ಪಿತ ಪ್ರಶ್ನೆ, ವೈಚಾರಿಕ ಪ್ರಶ್ನೆ, ನೆಕ್ಸ್ಟು ಅನುಗತ ಪ್ರಶ್ನೆ ಅಂತ ಇಲ್ಲಿ ಕ್ವಶನ್ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ವೈಚಾರಿಕ ಪ್ರಶ್ನೆ ಆಗುತ್ತೆ. ಇಲ್ಲಿ ಫಸ್ಟ್ ಒನ್ ರೈಟ್ ಅಂತ ಹಾಕಿದ್ದೀನಿ. ಇಲ್ಲಿ ಕೀ ಆನ್ಸರಲ್ಲಿ ಆಪ್ಷನ್ ತ್ರೀ is right ಅಂತ ಕೊಟ್ಟಿದ್ದಾರೆ. ವೈಚಾರಿಕ ಪ್ರಶ್ನೆ ಆಪ್ಷನ್ ತ್ರೀ is right, ವೈಚಾರಿಕ ಪ್ರಶ್ನೆ. ನೆಕ್ಸ್ಟು ಆದ್ದರಿಂದ ಎನ್ನುವುದು ಏನು ಅಂತ ಕೇಳಿದರೆ ಭಾವಸೂಚಕ ಅವ್ಯಯನ, ನೆಕ್ಸ್ಟು ಸಂಬಂಧಾರ್ಥ ಸೂಚಕ ಅವ್ಯಯನ, ನೆಕ್ಸ್ಟು ಸಾಮಾನ್ಯ ಅವ್ಯಯನ, ನೆಕ್ಸ್ಟು ಅನುಕರಣ ಅವ್ಯಯನ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಆದ್ದರಿಂದ ಎನ್ನುವುದು ಯಾವಾಗಲೂ ಅಂದರೆ ಸಂಬಂಧ ಸೂಚನೆ ಮಾಡುತ್ತೆ. ಸೊ ಹಂಗಾಗಿ ಸಂಬಂಧಾರ್ಥ ಸೂಚಕಾವ್ಯ ಆಗುತ್ತೆ. ಆದ್ದರಿಂದ ಎನ್ನುವುದು ಸಂಬಂಧಾರ್ಥ ಸೂಚಕಾವ್ಯ, ಸಂಬಂಧವನ್ನು ಸೂಚನೆ ಸಂಬಂಧ ಸೂಚನೆ ಮಾಡುತ್ತೆ. ಸೊ ಇದಕ್ಕೆ ಅದಕ್ಕೋಸ್ಕರ ಇದು ಆದ್ದರಿಂದ ಎನ್ನುವುದು ಸಂಬಂಧಾರ್ಥ ಸೂಚಕಾವ್ಯಯ. Option two is correct. Next one, ಪಂಚೇಂದ್ರಿಯ ಎನ್ನುವುದು ಯಾವ ಒಂದು ಸಮಾಸ ಅಂತ ಕೇಳಿದರೆ ಆವಾಗಲೇ ಒಂದು ಸಮಾಸ ಕೇಳಿದರು, ಮತ್ತೆ ಆ ಸಮಾಸ ಕೇಳಿದರೆ ಇದರಲ್ಲಿ ಈ ಒಂದು ಕ್ವಶನ್ ಪೇಪರಲ್ಲಿ ಟೂ ಟೈಮ್ಸ್ ಸಮಾಸ ಕೇಳಿದರೆ ಆವಾಗಲೇ ಯಾವುದು ಅಂತ ಅಂದರೆ ಮಧ್ಯರಾತ್ರಿ ಅಂತ ಏನೋ ಕೇಳಿದರು. ಸೊ ಅದಕ್ಕೆ ಅಂಶಿ ಸಮಾಸ ಆಗಿತ್ತು. ಇವಾಗ ಪಂಚೇಂದ್ರಿಯ ಎನ್ನುವುದು ಅಂತ ಕೇಳಿದರೆ ಇದರಲ್ಲಿ ಆಪ್ಷನ್ ಅಂಶಿ ಸಮಾಸನ, ದ್ವಿಗು ಸಮಾಸನ, ಗಮಕ ಸಮಾಸನ, ನೆಕ್ಸ್ಟು ದ್ವಂದ್ವ ಸಮಾಸ ಅಂತ ಇಲ್ಲಿ ಆಪ್ಷನಲ್ಲಿ ಪಂಚೇಂದ್ರಿಯ ಎನ್ನುವುದು ದ್ವಿಗು ಸಮಾಸ ಆಗುತ್ತೆ. Option two is correct. Next ತಕರಾರು ಎನ್ನುವುದು ಈ ಭಾಷೆಯ ಪದ. ನೆಕ್ಸ್ಟು ನೋಡಿ, ಆಗಲೇ ಒಂದು ಖರಾಬು ಅನ್ನೋ ಒಂದು ಪದ ಕೊಟ್ಟಿದ್ರು, ಅನ್ಯ ಭಾಷೆ ಪದಗಳು. ಈಗ ಇನ್ನೊಂದು ಪದ ಅದೇ ರೀತಿ ಕೇಳಿದ್ದಾರೆ. ಸೊ ಎಷ್ಟು ಒಂದು ಕ್ವಶನ್ ಪೇಪರಲ್ಲಿ ಎರಡೆರಡು ಅಂದರೆ ಟೂ ಟೂ ಟೈಮ್ಸು ಆ ಒಂದು ಕ್ವಶನ್ ಮೇಲೇ ಕ್ವಶನ್ ಬಂದಿದೆ. ಸೊ ತಕರಾರು ಎನ್ನುವುದು ಯಾ ಈ ಭಾಷೆಯ ಪದ ಅಂತ ಕೇಳಿದರೆ ಹಿಂದಿನ, ಅರಬ್ಬಿನ, ಕನ್ನಡನ, ತೆಲುಗುನ ಅಂತ ಕೊಟ್ಟಿದ್ದಾರೆ. ಸೊ ಇದು ತಕರಾರು ಎನ್ನುವುದು ಅರಬ್ಬಿ ಭಾಷೆ ಆಗುತ್ತೆ ಅದು. ನೆಕ್ಸ್ಟ್ ಒನ್ನು, ಚಿತ್ರಕವಿತ್ವ ಎಂಬ ಕಲ ಪರಿಕಲ್ಪನೆಯು ಬಳಕೆಯಾಗುವುದು. ಚಿತ್ರಕವಿತ್ವ ಎಂಬ ಪರಿಕಲ್ಪನೆಯು ಬಳಕೆಯಾಗುವುದು ಎಲ್ಲಿ ಅಂತ ಕೇಳಿದರೆ ಅಲಂಕಾರದಲ್ಲ, ಛಂದಸ್ಸಿನಲ್ಲ, ವ್ಯಾಕರಣದಲ್ಲ, ನೆಕ್ಸ್ಟು ಭಾಷಾ ವಿಜ್ಞಾನದಲ್ಲ ಅಂತ ಕೇಳಿದರೆ ಈ ಚಿತ್ರಕವಿತ್ವ ಎಂಬ ಪರಿಕಲ್ಪನೆಯು ಬಳಕೆಯಾಗುವುದು ಅಲಂಕಾರದಲ್ಲಿ. Option one is correct.
ನೆಕ್ಸ್ಟ್ ಒನ್ನು, ಕುಳಿರ್ಗಾಳಿ ಎನ್ನುವುದು ಏನು ಅಂತ ಕೇಳಿದರೆ, ಕುಳಿರ್ಗಾಳಿ ಎನ್ನುವುದು ಶಿಥಿಲ ದ್ವಿತ್ವ, ಒತ್ವ ಒತ್ತಕ್ಷರ, ಸಂಯುಕ್ತಾಕ್ಷರ, ಸಬಿಂದಾಕ್ಷರ ಅಂತ ಕೇಳಿದರೆ, ಇಲ್ಲಿ ಕುಳಿರ್ಗಾಳಿ ಎನ್ನುವುದು ಏನು ಅಂತ ಅಂದರೆ ಶಿಥಿಲ ದ್ವಿತ್ವ ಆಗುತ್ತೆ. Option one is correct. ನೋಡಿದ್ರಲ್ಲ, ಇಲ್ಲಿವರೆಗೂ ನಾನು ಕಡ್ಡಾಯ ಕನ್ನಡ ರಿಲೇಟೆಡು ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ. ಕೆ ಇ ಅವರು ಮತ್ತು ಕೆ ಪಿ ಎಸ್ ಸಿ ಅವರು ಕಂಡಕ್ಟ್ ಮಾಡಿರುವಂಥ ಕಡ್ಡಾಯ ಕನ್ನಡ exam ಗೆ ಇದಂತೂ ಯೂಸ್ಫುಲ್ ವಿಡಿಯೋ ಆಗುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಿದ್ರ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಏಕೆಂದರೆ ಮುಂದೆ ಮುಂದೆ ಇದೇ ಥರ ವಿಡಿಯೋಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ ಕೇಳ್ಕೊಳ್ತೀನಿ. ಇದುವರೆಗೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ thank you so much. ಇದೇ ಥರ ಸಪೋರ್ಟ್ ಮಾಡಿ.